ಬಲ್ಲೆ ಬಲ್ಲೆ ಗುಟ್ಟು. ನಾವು ಕೆಲವು ವಾಕ್ಯಗಳಲ್ಲಿ ಹೀಗೆ ಮಾಡಬಲ್ಲೆ, ಹಾಗೆ ಮಾಡಬಲ್ಲೆ ಎಂದು ಹೇಳುತ್ತಾ ಇರ್ತೇವೆ. ಹೀಗೆ ಬಲ್ಲೆ, ಬಲ್ಲನು, ಬಲ್ಲಳು, ಬಲ್ಲರು ಎಂದು ಬರುವ ವಾಕ್ಯಗಳು ಇಂಗ್ಲಿಷ್ನಲ್ಲಿ ಕ್ಯಾನ್ ಎಂಬ ಪದವನ್ನು ಉಪಯೋಗಿಸುತ್ತೇವೆ. ಬಲ್ಲೆ ಎನ್ನುತ್ತೇವೆ. ನಿಮಗೆ ಕ್ಯಾನ್ ನೆನಪಿಗೆ ಬರುತ್ತದೆ. ಕರ್ತನೊಂದಿಗೆ ಕ್ಯಾನ್ ಸೇರಿಸಿ ಆಮೇಲೆ ವರ್ಬ್ ಬರೆದರೆ ಸಾಕು. ಕ್ಯಾನ್ ಬಲ್ಲೆವು, ಬಲ್ಲರು, ಬಲ್ಲನು, ಬಲ್ಲಳು. I can go, ನಾನು ಹೋಗಬಲ್ಲೆ. We can do, ಆತನು ಹೋಗಬಲ್ ನಾವು ಹೋಗಬಲ್ಲೆವು. He can go, ಆತನು ಹೋಗಬಲ್ಲನು. She can go, ಆಕೆ ಹೋಗಬಲ್ಲಳು. They can go, ಅವರು ಹೋಗಬಲ್ಲರು. You can go, ನೀನು ಹೋಗಬಲ್ಲೆ. You can go, ನೀವು ಹೋಗಬಲ್ಲಿರಿ. ಮೇಲಿನ ಆರು ವಾಕ್ಯಗಳಲ್ಲಿ ಅಂಡರ್ಲೈನ್ ಮಾಡಿದ ಪದ ಒಂದೇ, ಆದರೆ ಕರ್ತನಿಂದಾಗಿ ಅರ್ಥಗಳು ಒಂದೊಂದು ವಾಕ್ಯದಲ್ಲಿ ಒಂದೊಂದು ವಿಧವಾಗಿ ಇದೆ. ಹೇಗೆ ಕ್ಯಾನ್ನೊಂದಿಗೆ ಇತರ ಯಾವ ಕ್ರಿಯೆಗಳನ್ನು ಸೇರಿಸಿದರೂ ವರ್ಷಗಳು ಬರುತ್ತೆ. ಉದಾಹರಣೆಗೆ ಕ್ಯಾನ್ ಬಲ್ಲ ಪದಗಳನ್ನು ನೋಡಿ. ಒಂದೇ ಪದ ಬೇರೆ ಕರ್ತನೊಂದಿಗೆ ಅರ್ಥಗಳು ಬೇರೆ ಬೇರೆ. Can do ಮಾಡಬಲ್ಲೆ, ಮಾಡಬಲ್ಲೆವು, ಮಾಡಬಲ್ಲನು, ಮಾಡಬಲ್ಲಳು, ಮಾಡಬಲ್ಲರು. Can walk ನಡೆಯಬಲ್ಲೆ, ನಡೆಯಬಲ್ಲೆ, ನಡೆಯಬಲ್ಲ, ನಡೆಯಬಲ್ಲಳು, ನಡೆಯಬಲ್ಲರು, ನಡೆಯಬಲ್ಲೆನು. Can sing ಹಾಡಬಲ್ಲೆನು, ಹಾಡಬಲ್ಲೆವು, ಹಾಡಬಲ್ಲೆವು, ಹಾಡಬಲ್ಲರು. ಹೊಂದದೆ have, has, had ಹೊಂದಿರುವುದು. ಆತನು ಸ್ವಂತ ಮನೆಯನ್ನು ಹೊಂದಿದ್ದಾನೆ. ಆಕೆ ಸ್ವಂತ ಕಾರು ಹೊಂದಿದ್ದಾಳೆ. ಹೀಗೆ ನಾವು ಕೆಲವು ವಾಕ್ಯಗಳನ್ನು ಹೇಳುತ್ತಿರುತ್ತೇವೆ. ಇವುಗಳು ನಾವು ಇಂಗ್ಲಿಷ್ನಲ್ಲಿ ಹ್ಯಾಸ್, have ಉಪಯೋಗಿಸುತ್ತೇವೆ. ಕೆಳಗಿನ ಉದಾಹರಣೆಗಳನ್ನು ನೋಡಿ. He, she, ಇಟ್ನೊಂದಿಗೆ ಹ್ಯಾಸನ್ನು, ಮಿಕ್ಕ ಕರ್ತನೊಂದಿಗೆ ಹ್ಯಾವ್ ಅನ್ನು ಉಪಯೋಗಿಸಬೇಕು. I have a house, ನಾವು ಒಂದು ಮನೆಯನ್ನು ಹೊಂದಿದ್ದೇನೆ. She has a car, ಆಕೆ ಒಂದು ಕಾರನ್ನು ಹೊಂದಿದ್ದಾಳೆ. We have job, ನಾವು ಉದ್ಯೋಗ ಹೊಂದಿದ್ದೇವೆ. Do you have job, ನೀವು ಉದ್ಯೋಗವನ್ನು ಹೊಂದಿರುವೆಯಾ? He has a bicycle, ಆತನು ಒಂದು ಸೈಕಲನ್ನು ಹೊಂದಿದ್ದಾನೆ. ಹ್ಯಾಡ್ ಹೊಂದಿದ್ದನು, ಹೊಂದಿದ್ದೆವು, ಹೊಂದಿದ್ದೀರಿ, ಹೊಂದಿದ್ದೇನು, ಹೊಂದಿದ್ದೆ. ನಡೆದು ಹೋದ ಕಾಲದಲ್ಲಿ ಹೊಂದಿರುವುದನ್ನು ಕುರಿತು ಹ್ಯಾಡನ್ನು ಉಪಯೋಗಿಸಲಾಗುತ್ತದೆ ಎಂದು ಎಲ್ಲ ವಿಧವಾದ ಕರ್ತು ಹ್ಯಾಡ್ ಒಂದಿಗೆ ಉಪಯೋಗಿಸಬಹುದು. ಕೆಲವು ಉದಾಹರಣೆಗಳನ್ನು ನೋಡಿ. I had a car then, ನಾನು ಈಗ ಒಂದು ಕಾರನ್ನು ಹೊಂದಿದ್ದೆ. We had a own house last year, ಹಿಂದಿನ ವರ್ಷ ನಾವು ಸ್ವಂತ ಮನೆಯನ್ನು ಹೊಂದಿದ್ದೆವು. She had a bicycle, ಆಕೆ ಒಂದು ಸೈಕಲ್ ಹೊಂದಿದ್ದಳು. ಈಗ ಇದೆಯೋ ಇಲ್ಲವೋ ಗೊತ್ತಿಲ್ಲ. He had a scooter, ಆತನು ಒಂದು ಸ್ಕೂಟರ್ ಹೊಂದಿದ್ದನು ಒಂದು ಕಾಲದಲ್ಲಿ, ಈಗ ಅಲ್ಲ. ಹೊಂದದೆ ಏನು ಹೇಳಬೇಕು? ಇವೆಲ್ಲ ಹೊಂದಿ ಎಂಬ ಅರ್ಥದಲ್ಲಿ ಒಂದು ಮಾತುಗಳು. ಮತ್ತೆ ಹೊಂದದೆ ಎಂದು ಅನ್ನುವುದಕ್ಕೆ ಏನು ಹೇಳಬೇಕು ಅನ್ವಯಿಸುತ್ತಿರುವಿರಾ? ಹೊಂದದೆ ಅಂದರೆ ಹೊಂದಿರಲಿಲ್ಲ ಎಂದಲ್ಲವೇ ಅರ್ಥವೇ? ಆದ್ದರಿಂದ have, has, ಹ್ಯಾಡ್ಗೆ ಮೊದಲು ನೆಗೆಟಿವ್ ಪದಗಳಾದ do not, does not, did not ಎನ್ನುವುದನ್ನು ಉಪಯೋಗಿಸಿದರೆ ಹೊಂದದೆ ಎಂಬ ಅರ್ಥ ಬಂದು ಬಿಡುತ್ತದೆ. ವಿವರಣೆ: do not, don't ಎಂದು ಡಸ್ not ಅನ್ನು ಡ ಡಸಂಟ್ ಎಂದು ಡಿಡ್.